ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ಬಿಗ್ ಬಾಸ್ ಸೀಸನ್ 11ರಲ್ಲಿ ಮೊದಲನೇದಾಗಿ ಎಲಿಮಿನೇಟ್ ಆಗಿರುವಂಥ ಸ್ಪರ್ಧಿ ಬಂದು ಯಮುನಾರವರು. ಹೌದು ಗಾಯ್ಸ್, ಇವರು ಬಿಗ್ ಬಾಸ್ 11ರ ಮೊದಲನೇ ಅಭ್ಯರ್ಥಿಯಾಗಿ ಎಲಿಮಿನೇಟ್ ಆಗಿ ಹೊರಗಡೆ ಹೋಗಿದ್ದಾರೆ. ಸೊ ಇದರ ಮಧ್ಯೆ ಇವತ್ತಿನ ಒಂದು ಬಿಗ್ ಬಾಸ್ ಎಪಿಸೋಡ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬರಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಪಾಸಿಟಿವ್ ಆರ್ ನೆಗೆಟಿವ್ ಯಾವ್ದಾದ್ರು ಒಂದು ಕಮೆಂಟ್ ಮಾಡಿ. ನಿಮಗೆ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ ಗಾಯ್ಸ್. ನೋಡೋಣ ಯಾರ ಹೆಸರು ಜಾಸ್ತಿ ಬರುತ್ತೆ ಅಂತ. ಓಕೆ ಗೈಸ್, ಇವತ್ತು ಒಂದು ಟಾಸ್ಕ್ನ ನೀಡಿದ್ದಾರೆ. ಬಿಗ್ ಬಾಸ್ ನೀಡಿರುವಂಥ ಈ ಒಂದು ಟಾಸ್ಕ್ನಲ್ಲಿ ಈ ಮನೆಯಲ್ಲಿ ಇರೋಕ್ಕೆ ಯಾರು ಅರ್ಹರು, ಯಾರು ಅನರ್ಹರು ಅಂತ ಗುರುತಿಸಬೇಕಾಗಿದೆ. ನಂತರ ಅರ್ಹರಿಗೆ ಏನೂ ಮಾಡೋ ಹಾಗಿಲ್ಲ, ಅನರ್ಹರು ಏನಿರ್ತಾರೆ ಅವ್ರಿಗೆ ಅಲ್ಲಿರುವಂತಹ ಒಂದು ಬ್ಲ್ಯಾಕ್ ಕಲರ್ ಒಂದು ಪೇಂಟ್ ನೀರನ್ನ ಅವರ ಮುಖಕ್ಕೆ ಎರಚಬೇಕಾಗಿರುತ್ತೆ. ಈ ರೀತಿಯಾಗಿ ಬಿಗ್ ಬಾಸ್ ಒಂದು ಟಾಸ್ಕ್ನ ನೀಡಿದ್ದಾರೆ. ಈ ಟಾಸ್ಕ್ನಲ್ಲಿ ನಮ್ಮ ಉಗ್ರಂ ಮಂಜು ಏನಿದ್ದಾರೆ ಅವರು ಭವ್ಯರವ್ರನ್ನ ಒಂದು ರೀತಿ ಬ್ಲೇಮ್ ಮಾಡ್ತಾ ಇದ್ದಾರೆ. ಇವರು ಈ ಒಂದು ಟಾಸ್ಕ್ ಆಗಿರ್ಬೋದು, ಈ ಒಂದು ಮನೆಗೋಸ್ಕರ ಬೇಕು ಅಂತ ಎಮೋಷನಲ್ ಆಗ್ತಾರೆ. ಸೊ ಇದು ನನಗೆ ನಾಟಕ ಅನ್ನೋಂಗೆ ಕಾಣ್ತಾ ಇದೆ ಅಂತ ಅವ್ರನ್ನ ಒಂದು ಬ್ಲೇಮ್ ಮಾಡ್ತಾ ಇದ್ದಾರೆ. ಈ ಮಧ್ಯೆ ಭವ್ಯರವರು ತುಂಬಾ ಹರ್ಟಾಗಿ ಅವರು ಕೂಡ ಅಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನಂತರ ಶುರು ಆಗುತ್ತೆ ಅಸಲಿ ಆಟ ಅಂತಲೇ ಹೇಳ್ಬೋದು. ಚೈತ್ರ ಕುಂದಾಪುರ ಏನಿದ್ದಾರೆ ಅವ್ರಿಗೆ ಅನುಷಾ ಅಂದರೆ ಅವರ ಒಬ್ಬರು ಆ ನರ್ಕದಲ್ಲಿರುವಂತಹ ಅನುಷಾರವರೇ ಬಂದು ಚೈತ್ರರವರು ಸಾಕಷ್ಟು ರೂಲ್ಸ್ನ ಬ್ರೇಕ್ ಮಾಡ್ತಾರೆ, ಆದ್ದರಿಂದ ಇವರು ಅನರ್ಹರು ಅಂತ ಅವರು ಹೇಳ್ತಾರೆ. ಸೊ ಇಲ್ಲಿಂದ ಚೈತ್ರವ್ರಿಗೆ ತುಂಬಾ ಸಿಟ್ಟು ಬಂದು, ನಾನು ಒಬ್ಬನೇ ರೂಲ್ಸ್ನ ಬ್ರೇಕ್ ಮಾಡಿಲ್ಲ, ಎಲ್ಲರೂ ಕೂಡ ರೂಲ್ಸ್ನ ಬ್ರೇಕ್ ಮಾಡಿದ್ರೆ. ನಾನು ತಿಂದಂತಹ ಒಂದು ಸೀಪೆ ಎಣ್ಣೆ ಏನಿದೆ ಆ ಒಂದು ಸೀಪೆ ಹಣ್ಣು ಮಾನಸರವ್ರಿಗೂ ಕೊಟ್ಟೆ, ಅವರು ಕೂಡ ತಿಂದಿದ್ದಾರೆ ಅಂತ ಹೇಳಿದಾಗ ಮಾನಸರವರು ಕೂಡ ತುಂಬಾ ಕೋಪದಿಂದ ರೊಚ್ಚಿಗೆ ಹೇಳ್ತಾರೆ ಅಂತಲೇ ಹೇಳ್ಬೋದು. ನಾವೇನು ಹೇಳಿರಲಿಲ್ಲ ನಿಮಗೆ ಸೀಪೆ ಹಣ್ಣು ತಂದ್ಕೊಡಿ ನಾವು ತಿಂತೀವಿ ಅಂತ, ನೀವಾಗ ನೀವೇ ತಂದ್ಕೊಟ್ಟಿದ್ದು ಅಂತೆಲ್ಲ ಅವರು ಕೂಡ ವಾದ ವಿವಾದ ಮಾಡ್ತಾಯಿದ್ದಾರೆ. ಸೊ ಈ ಮಧ್ಯೆ ಸ್ವರ್ಗದಲ್ಲಿರೋರಿಗೆ ಒಂದು ರೀತಿ ಪ್ಲಸ್ ಪಾಯಿಂಟ್ ಆಗಿದೆ. ನರ್ಕದಲ್ಲಿರುವಂತಹ ಟೀಮ್ ಏನಿದೆ ಅವರ ನಡುವೆನೇ ಹೊಂದಾಣಿಕೆ ಇಲ್ದಲೆ ಅವರ ಮಧ್ಯೆನೇ ಈ ಒಂದು ಜಗಳ ಶುರು ಆಗಿದೆ. ಈ ಒಂದು ಜಗಳ ಯಾವ ಮಟ್ಟಕ್ಕೆ ಹೋಗಿದೆ ಅಂದರೆ ಚೈತ್ರ ಮತ್ತು ಮಾನಸ ಇಬ್ಬರು ಕೂಡ ಈ ಒಂದು ಜಗಳ ಆಡ್ತಾ ಇರ್ತಾರೆ. ಈ ಮಧ್ಯೆ ಶಶಿರವರು ಕೂಡ ಈ ಒಂದು ಎಂಟ್ರಿ ಕೊಡ್ತಾರೆ. ನಂತರ ಈ ಮೂರು ಜನದಿಂದ ಈ ಒಂದು ಜಗಳ ಸಾಕಷ್ಟು ಒಂದು ಹೈ ಲೆವೆಲ್ಗೆ ಹೋಗಿದೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಬಿಗ್ ಬಾಸ್ ನೀಡಿರುವಂತಹ ಈ ಒಂದು ಟಾಸ್ಕಿಂದ ಮನೆಯಲ್ಲಿದ್ದಂತಹ ಒಂದು ಹೊಂದಾಣಿಕೆ ಎಲ್ಲನೂ ಕೂಡ ಮುರಿದೋಗಿದೆ ಅಂತಲೇ ಹೇಳ್ಬೋದು. ಮುರಿದೋಗಿ ಜಗಳ ಅನ್ನೋದು ಒಂದು ಬಿಗ್ ಬಾಸ್ ಮನೆ ಬಿಟ್ಟು ಅಕ್ಕಪಕ್ಕಕ್ಕೂ ಕೂಡ ಕೇಳಿಸ್ತಾ ಇದೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಬಿಗ್ ಬಾಸ್ನಲ್ಲಿ ಒಂದು ಅಪ್ಡೇಟ್ ಇದೆ. ಓಕೆ ಗೈಸ್, ಇದೇ ರೀತಿ ಅಪ್ಡೇಟ್ನ ಮಾಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಪಾಸಿಟಿವ್ ಆರ್ ನೆಗೆಟಿವ್ ಯಾವ್ದಾದ್ರು ಒಂದು ಕಮೆಂಟ್ ಮಾಡಿ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಗೈಸ್.